ಅದಾನಿ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ ಹಿಂಡೆನ್ಬರ್ಗ್ ಕಂಪನಿ ಇದ್ದಕ್ಕಿದ್ದ ಹಾಗೆ ಮುಚ್ಚಿದ್ ಯಾಕೆ? ಅದಾನಿ ಅಥವಾ ಹಿಂಡೆನ್ಬರ್ಗ್ ಇವರಲ್ಲೀಗ ಗೆದ್ದವ್ರು ಯಾರು? ಹಿಂಡೆನ್ಬರ್ಗ್ ಮುಚ್ಚಿರೋದು ಅದಾನಿಗೆ ಕ್ಲೀನ್ ಚೀಟ್ ಆಗಿದೆಯಾ? ಹಿಂಡೆನ್ಬರ್ಗ್ ವರದಿ ಮಾಡೋ ಮೊದಲು ಹೊಂದಿದ್ದಂತ ಹಣವನ್ನ ಮರಳಿ ಪಡೆಯೋದಕ್ಕೆ ಅದಾನಿ ಯಾಕೆ ವಿಫಲರಾಗಿದ್ದಾರೆ? ಅದಾನಿ ಗುಂಪಿನ ಷೇರುಗಳು ಇನ್ನೂ 77% ಕುಸಿದಿರೋದು ಹಿಂಡೆನ್ಬರ್ಗ್ ಗೆದ್ದಿದೆ ಅನ್ನೋದಕ್ಕೆ ಪುರಾವೆ ಅಲ್ವಾ? ಟ್ರಂಪ್ ಜೊತೆಗೆ ಅದಾನಿ ಒಪ್ಪಂದ ಮಾಡ್ಕೊಂಡಿದ್ದಾರಾ? ಅದಾನಿ ಜಾಗತಿಕ ಯೋಜನೆಯ ಮುಂದಿನ ದೊಡ್ಡ ನಿಲ್ದಾಣ ಅಮೆರಿಕನ? ಅಮೆರಿಕಾದಲ್ಲಿ ಟ್ರಂಪ್ ಚುನಾವಣಾ ಪ್ರಚಾರಕ್ಕೆ ಅದಾನಿ ದೊಡ್ಡ ಹಣಕಾಸು ಒದಗಿಸಿದ್ರ? ಟ್ರಂಪ್ ಆಡಳಿತದಿಂದ ಈಗ ಅದಾನಿಗೆ ಕ್ವಿಡ್ ಪ್ರೋಕೋ ಲಾಭ ಆಗಲಿದೆಯಾ? ನಿನ್ನೆ ಬಂದಿರುವಂತಹ ಹಿಂಡೆನ್ಬರ್ಗ್ ಬಂದ್ ಆಗಿರುವ ಸುದ್ದಿ ಎತ್ತಿರುವಂತಹ ಈ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಹಿಂಡೆನ್ಬರ್ಗ್ ಯಾಕೆ ದಿಢೀರಾಗಿ ಬಂದಾಯ್ತು, ಇದ್ರ ಹಿಂದೆ ಏನೇನ್ ನಡೆದಿರಬಹುದು ಅನ್ನೋದ್ರ ಬಗ್ಗೆ ನಿಮಗೇನ್ ಅಭಿಪ್ರಾಯ ಇದೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಕಾರ್ಪೊರೇಟ್ ದೈತ್ಯರನ್ನ ನಡುಗುವಂತೆ ಮಾಡಿ ಶತಕೋಟಿ ವಂಚನೆಗಳನ್ನ ಬಹಿರಂಗಪಡಿಸೋದಾಗಿ ಹೇಳ್ಕೊಳ್ಳೋ ಮೂಲಕ ಹೆಸರಾಗಿದ್ದಂತಹ ಈ ಹಿಂಡೆನ್ಬರ್ಗ್ ರಿಸರ್ಚ್ ಈಗ ಬಾಗಿಲು ಮುಚ್ಚೋದಕ್ಕೆ ನಿರ್ಧಾರ ಮಾಡಿದೆ. ತನ್ನ ಸ್ಫೋಟಕ ವರದಿಗಳ ಮೂಲಕ ಅದಾನಿ ಸಮೂಹವನ್ನ ಇನ್ನಿಲ್ಲದಂತೆ ಕಾಡಿದ್ದ, ಅದಾನಿ ಸಾಮ್ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದಂತಹ ಸಂಸ್ಥೆ ಅದು. ಅಮೆರಿಕದ ಹಿಂಡೆನ್ಬರ್ಗ್ ರಿಸರ್ಚ್ ನ ಸ್ಥಾಪಕ ಶಾರ್ಟ್ ಸೆಲ್ಲರ್ ನೇಥನ್ ಆಂಡರ್ಸನ್ ಅವರು ತಾನು ಸಂಸ್ಥೆಯನ್ನ ವಿಸರ್ಜಿಸ್ತಾ ಇರೋದಾಗಿ ಬುಧವಾರ ಪ್ರಕಟಿಸಿದ್ದಾರೆ. ಸಂಸ್ಥೆಯ ಮೇಲೆ ತೀವ್ರ ಗಮನವನ್ನ ಕೇಂದ್ರೀಕರಿಸುವ ಮೂಲಕ ನಾನು ಇನ್ನೊಂದು ಜಗತ್ತನ್ನ ಮತ್ತೆ ನಾನು ಕಾಳಜಿ ಹೊಂದಿರುವಂತಹ ಜನರನ್ನ ಕಳೆದುಕೊಳ್ಳೋ ಹಾಗಾಗಿದೆ. ಹಿಂಡೆನ್ಬರ್ಗ್ ಅನ್ನ ನನ್ನ ಜೀವನದ ಒಂದು ಅಧ್ಯಾಯವನ್ನಾಗಿ ನೋಡ್ತೇನೆ ಹೊರತು ನನ್ನನ್ನ ವ್ಯಾಖ್ಯಾನಿಸುವಂತಹ ಕೇಂದ್ರ ವಿಷಯವನ್ನಾಗಿ ಅಲ್ಲ ಅಂತ ಅವ್ರು ತಿಳಿಸಿದ್ದಾರೆ. ನಾನು ಮತ್ತೆ ನನ್ನ ತಂಡದವರು ನಿಖರತೆಯ ಮೇಲೆ ಮತ್ತೆ ನಮ್ಮ ವರದಿಗಳನ್ನ ಸಮರ್ಥಿಸುವಂತಹ ಪುರಾವೆಗಳ ಮೇಲೆ ಕಠಿಣವಾಗಿ ಶ್ರಮಿಸಿದ್ದೇವೆ. ಅದಕ್ಕಾಗಿ ಗಮನವನ್ನ ಕೇಂದ್ರೀಕರಿಸಿದ್ದೆವು. ವ್ಯಕ್ತಿಗಳಾಗಿ ನಮಗಿಂತ ಹೆಚ್ಚು ದೊಡ್ಡ ಹೋರಾಟಗಳನ್ನ ನಾವು ಕೈಗೆತ್ತಿಕೊಂಡಿದ್ದೆವು ಅಂತ ಆಂಡರ್ಸನ್ ಅವರು ಹೇಳಿದ್ದಾರೆ. ಸಾಕಷ್ಟು ಚರ್ಚೆ ಮತ್ತು ಚಿಂತನೆಯ ನಂತರ ಕಂಪನಿಯನ್ನ ಮುಚ್ಚುವಂತ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಆದ್ರೂ ಕಂಪನಿಯನ್ನ ಮುಚ್ಚೋದಿಕ್ಕೆ ಯಾವುದೇ ಒಂದು ನಿರ್ದಿಷ್ಟ ಕಾರಣವನ್ನ ಅವ್ರು ನೀಡಿಲ್ಲ. ಇನ್ನು ಹಿಂಡನ್ಬರ್ಗ್ ರಿಸರ್ಚ್ ಕಂಪನಿಯನ್ನ ಮುಚ್ಚೋದಾಗಿ ಹೇಳಿದ್ರು ಕೂಡ ನಾವು ಕಂಪನಿಗಳ ವಿರುದ್ಧ ಸಂಶೋಧನೆ ನಡೆಸೋದಿಕ್ಕೆ ಉಪಯೋಗಿಸ್ತಾ ಇದ್ದಂತಹ ಕಾರ್ಯತಂತ್ರವನ್ನ 6 ತಿಂಗಳೊಳಗೆ ಸಾರ್ವಜನಿಕ ಮಾಡಲಿದ್ದೀವಿ ಅಂತ ಹಿಂಡನ್ಬರ್ಗ್ ತಿಳಿಸಿದೆ. ಅಷ್ಟೇ ಅಲ್ಲದೆ ನಮ್ಮ ಜೊತೆಗೆ ಕೆಲಸ ಮಾಡ್ತಿದ್ದಂತಹ ಕೆಲವರಿಗೆ ತಮ್ಮದೇ ರಿಸರ್ಚ್ ಸಂಸ್ಥೆಯನ್ನ ಸ್ಥಾಪಿಸೋದಕ್ಕೆ ಬೇಕಾದಂತಹ ಸಹಾಯವನ್ನ ನೀಡಲಾಗುವುದು ಅಂತ ಆಂಡರ್ಸನ್ ಹೇಳಿದ್ದಾರೆ. ಅದಾನಿ ತರದ ಕಂಪನಿಗಳಿಗೆ ಇದು ದೊಡ್ಡ ತಲೆನೋವು ಆಗ್ಲೇಬೇಕು. ಒಂದು ಹಿಂಡನ್ಬರ್ಗ್ ವರದಿಯನ್ನೇ ಸಹಿಸಲಾಗದಂತಹ ಸ್ಥಿತಿ ಇರುವಾಗ ಒಂದಕ್ಕಿಂತ ಹೆಚ್ಚು ಹಿಂಡನ್ಬರ್ಗ್ ತರದ ಸಂಸ್ಥೆಗಳು ಕೆಲಸ ಮಾಡಲಿವೆ ಅಂತ ಅಂದ್ರೆ ವಂಚಿಸುವಂತಹ ಕಾರ್ಪೊರೇಟ್ ಕಂಪನಿಗಳಿಗೆ ಇದು ದೊಡ್ಡ ಸಮಸ್ಯೆನೆ. ಹಿಂಡನ್ಬರ್ಗ್ ರಿಸರ್ಚ್ ಅನ್ನ 2017ರಲ್ಲಿ ಪ್ರಾರಂಭ ಮಾಡಲಾಗಿತ್ತು. ಹಿಂಡನ್ಬರ್ಗ್ ರಿಸರ್ಚ್ ನ ವರದಿಗಳು ಅದಾನಿ ಗ್ರೂಪ್ ಸೇರಿದಂತೆ ಹಲವಾರು ಕಂಪನಿಗಳಿಗೆ ಶತಕೋಟಿ ಡಾಲರ್ಗಳ ನಷ್ಟ ಉಂಟು ಮಾಡಿದ್ವು. 2024ರ ಆಗಸ್ಟ್ ನಲ್ಲಿ ಹಿಂಡನ್ಬರ್ಗ್ ತನ್ನ ವರದಿಯಲ್ಲಿ ಸೆಬಿ ಮುಖ್ಯಸ್ಥೆ ಮಾಧವಿಪುರಿ ಬುಚ್ ಮತ್ತೆ ಅವ್ರ ಪತಿ ಧವಲ್ ಬುಚ್ ಅವರು ಅದಾನಿ ಗ್ರೂಪ್ಗೆ ಸಂಬಂಧಿಸಿದಂತಹ ವಿದೇಶಿ ಕಂಪನಿಯಲ್ಲಿ ಪಾಲನ್ನ ಹೊಂದಿದ್ದಾರೆ ಅಂತ ಆರೋಪ ಮಾಡಿತು. ಇನ್ನು ಹಿಂಡನ್ಬರ್ಗ್ ಸಂಸ್ಥೆಯನ್ನ ಭಾರತ ವಿರೋಧಿ ಅಂತ ಹೇಳುವಂತ ಕೆಲವರಿದ್ದಾರೆ. ಹಿಂಡನ್ಬರ್ಗ್ ಕೇವಲ ಅದಾನಿ ವಿರುದ್ಧ ಸಂಶೋಧನೆಯನ್ನ ನಡೆಸಿರ್ಲಿಲ್ಲ ಅನ್ನೋದನ್ನ ಇವ್ರು ತಿಳಿದುಕೊಳ್ಬೇಕು. ಹಿಂಡನ್ಬರ್ಗ್ ಒಂದೇ ಒಂದು ಧ್ಯೇಯವನ್ನ ಇಟ್ಟು ಕೆಲಸ ಮಾಡುವಂತ ಒಂದು ಕಂಪನಿ ಆಗಿತ್ತು. ಹಣ ಸಂಪಾದನೆ, ಲಾಭ ಗಳಿಸೋದು, ಇದೇ ಹಿಂಡನ್ಬರ್ಗ್ ಧ್ಯೇಯ. ವಂಚನೆ ಕಂಡುಹಿಡಿದು ಸಮಾಜ ಸೇವೆ ಮಾಡೋದು ಅಥವಾ ಭ್ರಷ್ಟಾಚಾರದ ವಿರುದ್ಧ ಹೋರಾಡೋದು, ಅದಕ್ಕಾಗಿ ಪುರಸ್ಕಾರ ಗೆಲ್ಲೋದು, ಇದೆಲ್ಲ ಹಿಂಡನ್ಬರ್ಗ್ ಧ್ಯೇಯ ಆಗಿರ್ಲೇ ಇಲ್ಲ. ಹಾಗಿದ್ರೆ ಯಾಕೆ ಈಗ ಹಿಂಡನ್ಬರ್ಗ್ ಬಾಗಿಲು ಹಾಕ್ತಾ ಇದೆ? ಅಮೆರಿಕೆಯಲ್ಲಿನ ವಿದ್ಯಮಾನಗಳು ಇದ್ರ ಹಿನ್ನೆಲೆಯಲ್ಲಿ ಇರಬಹುದಾ? ಇಂತಹ ಹಲವು ಪ್ರಶ್ನೆಗಳು ಏಳದೇ ಇರೋದಿಲ್ಲ. ಹಿಂಡನ್ಬರ್ಗ್ ಅನ್ನುವಂತಹ ಕುತೂಹಲಕಾರಿ ಹೆಸರಿನೊಂದಿಗೆ ಬಂದಿದಂತಹ ಕಂಪನಿ ಮಾರುಕಟ್ಟೆಯನ್ನ ಒಳಗೊಳಗೆ ಪೊಳ್ಳು ಮಾಡುವವರು ಎನ್ನಲಾಗುವಂತಹ ಈ ಅದಾನಿ ತರದವರನ್ನ ಬಯಲಿಗೆಳೀತು. ತಾನು ಮಿಲಿಯನ್ ಗಟ್ಟಲೆ ಗಳಿಸ್ತು ಮತ್ತೆ ಈಗ ಹೊರಟು ಹೋಗ್ತಾ ಇದೆ. ಸಂಸ್ಥಾಪಕ ನೇಥನ್ ಆಂಡರ್ಸನ್ ತಮ್ಮ ಟಿಪ್ಪಣಿಯಲ್ಲಿ ಅದನ್ನ ಅವ್ರ ವೈಯಕ್ತಿಕ ನಿರ್ಧಾರ ಅಂತ ಹೇಳಿದ್ದಾರೆ. ಬಹುಶಃ ಅದು ಮುಚ್ಚೋದ್ರಿಂದ ಬಹಳಷ್ಟು ಜನರು ಸಂತೋಷ ಪಡ್ತಾರೆ. ಆದ್ರೆ ಅರ್ಥ ಮಾಡ್ಕೊಳ್ಬೇಕಾದಂತ ಮೊದಲ ವಿಚಾರ ಏನಂದ್ರೆ, ಆಂಡರ್ಸನ್ ಶಾರ್ಟ್ ಸೆಲ್ಲರ್ ಆಗಿದ್ರು. ಅವ್ರ ಸಂಸ್ಥೆ ಕೂಡ ವಿವಿಧ ಕಾರ್ಪೊರೇಟ್ ಆಡಳಿತದಲ್ಲಿನ ದೋಷಗಳನ್ನ ಕಂಡುಕೊಳ್ಳೋ ಮೂಲಕ ಶಾರ್ಟ್ ಸೆಲ್ಲಿಂಗ್ ನಲ್ಲಿ ಮಿಲಿಯನ್ ಡಾಲರ್ ಗಟ್ಟಲೆ ಗಳಿಸಿದ್ರು. ಅದಾನಿ ಗ್ರೂಪ್ ಕುರಿತ ಹಿಂಡನ್ಬರ್ಗ್ ವರದಿಗಳಲ್ಲಿ ಹೆಚ್ಚಿನವು ಸಾಂದರ್ಭಿಕ ಪುರಾವೆಗಳಾಗಿದ್ವು. ಅದನ್ನ ಟ್ರ್ಯಾಕ್ ಮಾಡ್ತಾ ಇದ್ದವರಿಗೆ ಅದು ಭಾರತದಲ್ಲಿ ಆರ್ಥಿಕ ಅರಾಜಕತೆಯನ್ನು ಸೃಷ್ಟಿಸುವಂತ ಹುನ್ನಾರ ಅಂತ ಹೇಳ್ತಾ ಇರುವಂತ ಇತರರಿಗೆ ಅದು ಹೊಸದೇನೂ ಅಲ್ಲ. ಭಾರತದಲ್ಲಿ ಲಂಚ ನೀಡೋದು ಮತ್ತೆ ತೆಗೆದುಕೊಳ್ಳೋದು ಎರಡೂ ಕೂಡ ಕ್ರಿಮಿನಲ್ ಅಪರಾಧ. ಅಮೆರಿಕದ ಹೊಸ SEC ಪ್ರಕರಣದಲ್ಲಿ ಏನಾಗ್ತಾ ಇದೆ ಅಂತ ಅಂದ್ರೆ, ಒಂದು ಬಿಸ್ನೆಸ್ ಸಮೂಹ ವ್ಯವಹಾರ ಒಪ್ಪಂದವನ್ನ ತನ್ನ ಪರವಾಗಿಸೋದಿಕ್ಕೆ ಖಾಸಗಿ ವ್ಯಾಪಾರ ಗುಂಪು, ರಾಜಕಾರಣಿಗಳು ಮತ್ತೆ ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ನೀಡಿದೆ. ಅಂದ್ರೆ ವಾಸ್ತವವಾಗಿ ಎಲ್ಲರೂ ಸೇರಿನೇ ಭ್ರಷ್ಟಾಚಾರವನ್ನೇ ಬೆಂಬಲಿಸ್ತಾ ಇದ್ದಾರೆ. ಮತ್ತೆ ಯಾರಾದ್ರೂ ಅದನ್ನ ಬಹಿರಂಗಪಡಿಸಿದ್ರೆ ಅವ್ರು ಕೆಟ್ಟವರು ಅಂತ ಅನ್ಸ್ಕೊಳ್ತಾರೆ. ಹಿಂಡನ್ಬರ್ಗ್ ವರದಿಯಿಂದ ಅದಾನಿ ಸಮೂಹ ದೊಡ್ಡ ಏಟನ್ನ ತಿಂದಿತು. ಇನ್ನು ಅದಾನಿ ಸಮೂಹದ ಅನೇಕ ಕಂಪನಿಗಳು ಹಿಂಡನ್ಬರ್ಗ್ ವರದಿಗೂ ಮೊದಲು ಹೊಂದಿದಂತ ಹಣವನ್ನ ಇವತ್ತಿಗೂ ಮರಳಿ ಪಡೆಯೋದಿಕ್ ಸಾಧ್ಯ ಆಗ್ಲಿಲ್ಲ. ಇನ್ನು ಅವ್ರ ಷೇರುಗಳು 77% ಕುಸಿತದಲ್ಲೇ ಇವೆ. ಹಾಗಾದ್ರೆ ಇಲ್ಲಿ ಗೆದ್ದವ್ರು ಯಾರು? ಆಂಡರ್ಸನ್ ಈಗ ಸಾಕಷ್ಟು ಹಣವನ್ನ ಮಾಡ್ಕೊಂಡ್ರು, ಅವರು ಬಹು ಮಿಲಿಯನ್ ಡಾಲರ್ ಅನ್ನ ಗಳಿಸಿದ್ರು. ಆದ್ರೆ ಇಲ್ಲಿ ಕಳ್ಕೊಂಡವ್ರು ಯಾರು? ಅದಾನಿ ಸಮೂಹದ ಕಂಪನಿಗಳಲ್ಲಿ ಹೂಡಿಕೆ ಮಾಡಿದವರು ತಮ್ಮ ಹಣವನ್ನ ಕಳ್ಕೊಂಡ್ರು. ಹಾಗೇನೆ ಹಲವು ಅದಾನಿ ಕಂಪನಿಗಳಿಗೆ ಇವತ್ತಿನವರೆಗೂ ಸುಧಾರಿಸಿಕೊಳ್ಳೋದಿಕ್ಕಾಗಿಲ್ಲ. ಈ ಕಂಪನಿಗಳಲ್ಲಿ ಹೆಚ್ಚಿನವು ಆ ವರದಿ ಬರೋ ಮುಂಚೆನೆ ಇದ್ದುದಕ್ಕಿಂತ ಕಡಿಮೆ ಮೌಲ್ಯವನ್ನ ಹೊಂದಿವೆ. ಅದಾನಿ ಗ್ಯಾಸ್ ಈಗಲೂ ಕೂಡ 77% ಕುಸಿತದಲ್ಲಿನೇ ಇದೆ. ಆದ್ರೆ ಈಗ ಹೇಳುವಂತಹ ಪ್ರಶ್ನೆ ಏನು ಅಂತ ಅಂದ್ರೆ, ಹಿಂಡನ್ಬರ್ಗ್ ಬಾಗಿಲು ಹಾಕ್ತಾ ಇರೋದು ಇಡೀ ಮೋದಿ ಸರ್ಕಾರ ಮತ್ತೆ ಅದಾನಿ ಪಾಲಿಗೆ ಒಂದ್ ರೀತಿಯ ಕ್ಲೀನ್ ಚೀಟ್ ಆಗ್ತಾ ಇದೆಯಾ ಅನ್ನೋದು. ಈ ಬೆಳವಣಿಗೆಗೆ ಪ್ರತಿಕ್ರಿಯೆ ನೀಡಿರುವಂತಹ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಇದು ಅದಾನಿ ಮತ್ತೆ ಮೋದಿಗೆ ಕ್ಲೀನ್ ಚೀಟ್ ನೀಡೋದಿಲ್ಲ ಅಂತ ಹೇಳಿದ್ದಾರೆ. ಅದು ಕ್ಲೀನ್ ಚೀಟ್ ಆಗಿಲ್ಲ ಅನ್ನೋದಕ್ಕೆ ಪೂರಕವಾಗಿ ಇಲ್ಲಿ ಗಮನಿಸಬೇಕಾದಂತ ಒಂದು ವಿಚಾರ ಇದೆ. ಹಿಂಡನ್ಬರ್ಗ್ ವರದಿಯನ್ನೇ ಆಧರಿಸಿ ಸೆಬಿ 6 ಅದಾನಿ ಕಂಪನಿಗಳಿಗೆ 8 ಶೋಕಾಸ್ ನೋಟಿಸ್ಗಳನ್ನ ನೀಡಿದೆ. ಶೇರ್ ಬೆಲೆಯಲ್ಲಿನ ಕೃತಕ ಹೆಚ್ಚಳ ಅಥವಾ ಲೆಕ್ಕಪತ್ರ ವಂಚನೆ ಮತ್ತಿತರ ವಿಚಾರಗಳಿಗೆ ಸ್ಪಷ್ಟನೆಯನ್ನ ಕೇಳಲಾಗಿದೆ. ಅದಾನಿ ಸಮೂಹ ಅವುಗಳನ್ನ ಇತ್ಯರ್ಥಗೊಳಿಸಿಕೊಳ್ಳೋದಕ್ಕೆ ಅರ್ಜಿ ಸಲ್ಲಿಸಿರುವುದಾಗಿ ವರದಿಗಳು ಹೇಳ್ತಾ ಇವೆ. ಅವ್ರು ಏನನ್ನು ಮಾಡದೇ ಇದ್ರೆ ಅವ್ರು ದಂಡ ಪಾವತಿಸುವ ಮೂಲಕ ಅದನ್ನ ಇತ್ಯರ್ಥಗೊಳಿಸೋದಕ್ಕೆ ಯಾಕೆ ಅರ್ಜಿಯನ್ನ ಸಲ್ಲಿಸಿದ್ರು? 2014ರ ನಂತರ ಅಧಿಕಾರಸ್ಥರು ಸೋಷಿಯಲ್ ಮೀಡಿಯಾ ಮತ್ತೆ IT cell ಅನ್ನ ಬಳಸಿಕೊಂಡು ಹೊಸ ಪೀಳಿಗೆ ಮೂರ್ಖರನ್ನ ವ್ಯವಸ್ಥಿತವಾಗಿ ಸೃಷ್ಟಿ ಮಾಡ್ತಾ ಇದ್ದಾರೆ ಅನ್ನೋದು ಯಾರಿಗಾದ್ರೂ ಗೊತ್ತಿರದೇ ಇರುವಂತ ಸಂಗತಿ ಏನಲ್ಲ ಇದು. ಹಾಗಾಗಿ ಅವ್ರು ಯಾರು ಸಂತೋಷ ಪಡೋದಕ್ಕೆ ಏನೂ ಇಲ್ಲ, ಮತ್ತೆ ಅದು ಖಂಡಿತ ಕ್ಲೀನ್ ಚಿಟ್ ಅಲ್ಲ. 2017ರಿಂದ 2020ರ ನಡುವೆ ಟ್ರಂಪ್ ಅಧಿಕಾರದಲ್ಲಿದ್ದಾಗ ಬಹಳಷ್ಟು ಆಟವಾಡಿದಂತ ನಿಕೋಲಾ ಕಂಪನಿಯ ಅಕ್ರಮವನ್ನ ಹಿಂಡೆನ್‌ಬರ್ಗ್ ಬಯಲಿಗೆಳೆದಿತ್ತು. ಆದ್ರೆ ಇಲ್ಲಿನ ಹಾಗೆ ಸರ್ಕಾರ ತನಗೆ ಆಗದವ್ರ ವಿರುದ್ಧ ತನಿಖಾ ಏಜೆನ್ಸಿಗಳನ್ನ ಬಳಸೋ ಹಾಗೆ ಅಮೆರಿಕದಲ್ಲಿ ಬಳಸೋದಿಕ್ ಸಾಧ್ಯ ಇಲ್ಲ. ಸ್ವತಃ ಆಂಡರ್ಸನ್ ಯಾವುದೇ ಒಂದು ಬಾಹ್ಯ ಬೆದರಿಕೆ ಅಥವಾ ಆರೋಗ್ಯ ಸಮಸ್ಯೆಗಳಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಅವ್ರ ಮೇಲೆ ಅಮೆರಿಕದ ಈಗಿನ ಸನ್ನಿವೇಶದ ಹಿನ್ನೆಲೆಯಲ್ಲಿ ಒತ್ತಡಗಳು ಇದ್ದಿರಬಹುದೇ ಅಂತ ಊಹಿಸೋದಕ್ಕೂ ಅವಕಾಶ ಇದ್ರೂ ಕೂಡ ಅಂತ ಊಹೆಗಳನ್ನು ಮೀರಿ ತೀರಾ ವೈಯಕ್ತಿಕ ನಿರ್ಧಾರನೇ ಆಗಿರಲೂಬಹುದು. ಇನ್ನು ಈ ಬೆಳವಣಿಗೆ ಮೋದಿ ಸರ್ಕಾರ ಮತ್ತು ಅದಾನಿಗೆ ಯಾವ ಸಂದೇಶವನ್ನ ನೀಡ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನ ನಾವು ಕೇಳ್ಕೊಂಡ್ರೆ, ಇಲ್ಲಿ ಸಂದೇಶ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಬಂತು, ಅದಾನಿಯನ್ನ ಬಯಲಿಗೆಳಿತು, ಮಿಲಿಯನ್ ಡಾಲರ್ ಗಟ್ಟಲೆ ಗಳಿಸ್ತು, ಮತ್ತೆ ಈಗ ಹೊರಟು ಹೋಗ್ತಾ ಇದೆ. ಇದಿಷ್ಟೇ ಇಲ್ಲಿ ನಿಜ ಆಗೋದು. ಮತ್ತೆ ಅದು ಹೊರಟು ಹೋದದಕ್ಕಾಗಿ ಇವರು ಖುಷಿ ಪಡೋದಕ್ಕೆ ಏನಂದ್ರೆ ಏನೂ ಇಲ್ಲ. ಯಾಕಂದ್ರೆ ಅದಾನಿ ಕಂಪನಿಗಳು ಹಿಂಡೆನ್‌ಬರ್ಗ್ ಕೊಟ್ಟಂತ ಹೊಡೆತದಿಂದ ಇನ್ನೂ ಕೂಡ ಚೇತರಿಸ್ಕೊಳ್ಳೋದಿಕ್ ಆಗೇ ಇಲ್ಲ. ಅವುಗಳ ಷೇರು ಕುಸಿತ ಹಿಂಡೆನ್‌ಬರ್ಗ್ ವರದಿಗೂ ಮೊದಲಿದ್ದದಕ್ಕಿಂತ 45%ರಿಂದ 77% ಕಡಿಮೆ ಆಗಿದೆ. ಕಳೆದ ವಾರ ಕೂಡ ಅದಾನಿ ಗುಂಪಿನ 3 ಕಂಪನಿಗಳು BSE ನಷ್ಟ ಕಂಡಿವೆ. ಇಷ್ಟೆಲ್ಲ ಆದ ಮೇಲೂ ಕೂಡ ಜನರು ಅದಾನಿ ಕಂಪನಿಗಳಲ್ಲಿ ಹೂಡಿಕೆ ಮಾಡ್ತಾ ಇದ್ರೆ ಅದು ಬುದ್ಧಿಹೀನ ಕೆಲಸ ಅಂತಾನೆ ಪರಿಣಿತರು ಹೇಳ್ತಾರೆ. ಹಿಂಡೆನ್‌ಬರ್ಗ್ ವರದಿ ಏನ್ ಮಾಡ್ಬೇಕಾಗಿತ್ತು ಅದನ್ನ ಮಾಡಿ ಮುಗಿಸಿದ್ದಾಗಿದೆ. ಈಗಿರೋದು ಸೆಬಿ ನೋಟಿಸ್ ಪರಿಣಾಮ ಮತ್ತೆ ಅದು ತೆಗೆದುಕೊಳ್ಳಲಿರುವಂತಹ ಕ್ರಮಗಳು ಮಾತ್ರ. ಈ ಹೊತ್ತಿನಲ್ಲಿ ಅವರು ಜಾಗರೂಕರಾಗಿರ್ತಾರೆ. ಅದಕ್ಕಾಗಿನೇ ಅದಾನಿ ಗ್ರೂಪ್ ಈಗ ಖಾಸಗಿ ನಿಯೋಜನೆಗಳ ಮೂಲಕ ಹಣವನ್ನ ಸಂಗ್ರಹಿಸ್ತಾ ಇದೆ ಅನ್ನುವಂಥ ಮಾತುಗಳು ಕೂಡ ಇವೆ. ಇಲ್ಲಿ ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ನಾಳೆ ಮೋದಿ ಸರ್ಕಾರ ಏನಾದ್ರೂ ಪತನ ಆದ್ರೆ ಅದಾನಿ ಸಮೂಹದ ಸ್ಥಿತಿ ಏನಾಗಬಹುದು ಅನ್ನೋದು. ಯಾಕಂದ್ರೆ ಮೋದಿ ಮತ್ತೆ ಅದಾನಿ ಸಂಬಂಧಗಳನ್ನ ಇಲ್ಲಿ ಗಮನಿಸಿದ್ರೆ ಮೋದಿ ರಾಜಕೀಯ ಬೆಳವಣಿಗೆ ಮತ್ತೆ ಅದಾನಿ ಉದ್ಯಮದ ಬೆಳವಣಿಗೆ ಒಟ್ಟೊಟ್ಟಿಗೆನೆ ಆಗಿವೆ. ಆದ್ರಿಂದ ಅದಾನಿ ಗುಂಪಿನ ಷೇರ್ಗಳಲ್ಲಿ ಹೂಡಿಕೆ ಮಾಡೋರು ಬಹುಕೋನಗಳಿಂದಲೂ ಕೂಡ ಯೋಚನೆ ಮಾಡಬೇಕಾಗತ್ತೆ ಮತ್ತು ಪ್ರಜ್ಞಾಪೂರ್ವಕ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಈಗ ಟ್ರಂಪ್ ಅಧಿಕಾರಕ್ಕೆ ಬರುವಾಗ ಅಮೆರಿಕ ಕೋರ್ಟ್ನಲ್ಲಿ ಅದಾನಿ ವಿರುದ್ಧ ಪ್ರಕರಣ ಇರೋದು ಎಂಥ ಗಂಭೀರ ಪರಿಣಾಮಗಳನ್ನ ತರಬಹುದು ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಇನ್ನು ಇತ್ತೀಚಿನ ವರದಿಗಳ ಪ್ರಕಾರ ಈವರೆಗೆ ಪ್ರತ್ಯೇಕವಾಗಿದ್ದಂತಹ 3 ಪ್ರಕರಣಗಳನ್ನ ಈಗ ಒಟ್ಟಿಗೆ ಸೇರಿಸಲಾಗಿದ್ದು, ಅವು ಈಗ ಮೊದಲಿನ ನ್ಯಾಯಾಧೀಶರಿಗಿಂತ ಉನ್ನತ ಸ್ಥಾನದಲ್ಲಿರುವಂತಹ ನ್ಯಾಯಾಧೀಶರ ಮುಂದೆ ಹೋಗಿವೆ. ಹಾಗಾಗಿ ಅವುಗಳ ಗಂಭೀರ ಪರಿಗಣನೆಯ ಸಾಧ್ಯತೆ ಹೆಚ್ಚು ಅಂತಾನೆ ಹೇಳಲಾಗ್ತಾ ಇದೆ. ಸಾಗರ್ ಅದಾನಿಯ ಮೊಬೈಲ್ ಫೋನ್ ಮತ್ತೆ ಲ್ಯಾಪ್ಟಾಪ್ ಸೇರಿದಂತೆ ಸಂಗ್ರಹಿಸಲಾಗಿರುವಂತಹ ಪುರಾವೆಗಳು ಬಹಳ ಪ್ರಬಲವಾಗಿವೆ ಅಂತಾನೆ ಬಹುತೇಕ ವರದಿಗಳು ಹೇಳ್ತಾ ಇವೆ. ಆದ್ರೆ ಮುಂದೇನ್ ಅನ್ನೋದನ್ನ ಕಾದು ನೋಡ್ಬೇಕಷ್ಟೇ. ಆದ್ರೆ ಇದೆಲ್ಲದರ ಹೊರತಾಗಿ ಸರ್ಕಾರ ಮತ್ತೆ ಕಾರ್ಪೊರೇಟ್ ಸಂಬಂಧಗಳ ಹೊಸ ನೆಲೆಯೊಂದು ಅಮೆರಿಕಾದಲ್ಲೂ ಕೂಡ ಅದಾನಿ ಪಾಲಿಗೆ ಒದಗುವಂತಹ ಸೂಚನೆಗಳು ಕಾಣ್ತಾ ಇರೋದ್ರ ಬಗ್ಗೆ ಹೇಳಲಾಗ್ತಾ ಇದೆ. ಅಮೆರಿಕಾದಲ್ಲಿ ಟ್ರಂಪ್ ಶಕ್ತಿ ನಿಜವಾಗಿಯೂ ಅದಾನಿ ಗ್ರೂಪ್ ಜೊತೆಗೆ ನಿಂತಿದೆಯಾ ಅಥವಾ ಅದಾನಿಯ ಅಂತಾರಾಷ್ಟ್ರೀಯ ರಾಜಕೀಯ ಮಹತ್ವಾಕಾಂಕ್ಷೆಗಳಲ್ಲಿ ಟ್ರಂಪ್ ಪ್ರಮುಖ ಪಾತ್ರವನ್ನು ವಹಿಸಲಿದ್ದಾರೆ ಅನ್ನುವಂಥ ಕುತೂಹಲಗಳು ಕೂಡ ಮೂಡ್ತಾ ಇವೆ. ಭಾರತದೊಳಗೆ ಅದಾನಿ ಮತ್ತೆ ಮೋದಿ ನಡುವಿನ ಸ್ನೇಹವನ್ನು ಮೀರಿ ಅದಾನಿ ಮತ್ತೆ ಟ್ರಂಪ್ ಅವರ ಶಕ್ತಿಯ ನಡುವಿನ ಹೊಸ ಸಂಬಂಧ ಈಗ ಮುನ್ನೆಲೆಗೆ ಬರಲಿದ್ದು, ಮುಂಬರುವ ದಿನಗಳಲ್ಲಿ ಅದಾನಿ ಅಮೆರಿಕದ ಅಧಿಕಾರ ವಲಯಕ್ಕೆ ತುಂಬಾ ಹತ್ತಿರವಾಗ್ತಾರೆ ಅಂತಾನೆ ಹೇಳಲಾಗ್ತಾ ಇದೆ.
ಮೋದಿಗಿಂತ ಟ್ರಂಪ್ ಸರ್ಕಾರಕ್ಕೆ ಅದಾನಿ ಹತ್ತಿರವಾಗಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. 2015ರಲ್ಲಿ ಟ್ರಂಪ್ ಜೊತೆಗೆ ಅದಾನಿ ಹಣ ಹೂಡಿದ್ದಾರೆ ಅಂತ ಹೇಳಲಾಗುತ್ತೆ. ಟ್ರಂಪ್ ಕುಟುಂಬ ಅದಾನಿಗೆ ನಿಜವಾಗಿಯೂ ಹತ್ತಿರವಾಗಿದೆ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಇನ್ನು ಪ್ರಧಾನಿ ಮೋದಿ ಟ್ರಂಪ್ ಹತ್ತಿರವಾಗಿದ್ದಂತ ಹೊತ್ನಲ್ಲಿ ಮತ್ತೆ ಹಿಂದಿನ ಚುನಾವಣೆಗಳಲ್ಲಿ ಅವರು ಅಮೆರಿಕದಲ್ಲಿದ್ದಾಗ ಹೋಗಿ ಟ್ರಂಪ್ ಪರ ನಿಂತಿದ್ದಾಗ ಅದಾನಿ ವ್ಯಾಪಾರ ಒಪ್ಪಂದಗಳ ಅನೇಕ ಸಭೆಗಳಲ್ಲಿಯೂ ಕಂಡು ಬಂದಿದ್ರು ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಅಮೆರಿಕದಲ್ಲಿ ಟ್ರಂಪ್ ಸರ್ಕಾರಕ್ಕೆ ಅದಾನಿ ಸಾಮೀಪ್ಯ ಮುಂಬರುವ ದಿನಗಳಲ್ಲಿ ಬಹು ದೊಡ್ಡ ವಿಷಯ ಆಗ್ಲಿದೆಯಾ? ಅಮೆರಿಕದೊಳಗಿನ ವಿವಿಧ ವರದಿಗಳಲ್ಲಿ ಟ್ರಂಪ್ ಹಣ ಹೂಡಿಕೆಯ ಬಗ್ಗೆ ಪದೇ ಪದೇ ಉಲ್ಲೇಖ ಮಾಡಲಾಗ್ತಾ ಇದ್ದು, ಇವೆಲ್ಲಾನು ಮುಂಬರುವ ದಿನಗಳಲ್ಲಿ ಅದಾನಿ ಅತ್ಯಂತ ಪ್ರಬಲ ರೀತಿಯಲ್ಲಿ ಹೊರಹೊಮ್ಮೋದಕ್ಕೆ ಕಾರಣ ಆಗಬಹುದಾ? ಮುಂಬರುವ ದಿನಗಳಲ್ಲಿ ಅಮೆರಿಕಕ್ಕೆ ಮೋದಿಗಿಂತ ಅದಾನಿ ಹೆಚ್ಚು ಅಗತ್ಯ ಇರೋರಾಗಿ ಕಾಣಿಸಬಲ್ರ? ಈ ರೀತಿ ಅಸ್ಪಷ್ಟವಾಗಿಯೇ ಇರುವಂತಹ ಹಲವು ವಿಚಾರಗಳಿವೆ. ಆದ್ರೆ ಈಗ ಬಾಗಿಲು ಹಾಕ್ತಾ ಇರುವಂತಹ ಹಿಂಡನ್ಬರ್ಗ್ ಕೊಟ್ಟಂತಹ ಏಟನ್ನ ಮಾತ್ರ ಅದಾನಿ ಇನ್ನು ಬಹುಕಾಲ ಮುಟ್ಟಿ ನೋಡ್ಕೊಳ್ತಾನೆ ಇರ್ಬೇಕಾಗತ್ತೆ ಅನ್ನೋದಂತೂ ಸತ್ಯ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.